ಹೌದು, ನಿಜ. ನಾನು ನಿನ್ನೆ ಅಂದರೆ ಮೊನ್ನೆ ಸಾಯಂಕಾಲನೇ ಇವರು ಆಯುಕ್ತರ ಮುಂದೆ ನಾನು ಹೋಗ್ಬಿಟ್ಟು ಏನೇನು ದಾಖಲೆಗಳಿದೆ ಕೊಟ್ಟೆ. ನಿನ್ನೆ ನಮ್ಮ ನಿಮ್ಹಾನ್ಸಲ್ಲಿ ಇವರು ಮಾನ್ಯ ಇದು ರಾಷ್ಟ್ರಪತಿಯವರು ಬಂದಿರೋ ಕಾರಣಕ್ಕಾಗಿ ಅಲ್ಲಿ ಹೋಗಬೇಕಾಗಿತ್ತು. ಆದರೆ ನಾನು ಆಗಲೇ ಹೇಳಿದೆ ನಮ್ಮ BJPನ ಎಲ್ಲ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ, ನಮ್ಗೆ ಬರೋಕ್ಕಾಗಲ್ಲ, ಆದರೆ ನಿಮ್ಮ ಪ್ರತಿಭಟನೆ ಮುಂದುವರಿಲಿ ಅಂತ. ಇದೇನು ಅರಮನೆಗೆ ಸಂಬಂಧಪಟ್ಟಿರೋ ವಿಷಯ ಅಲ್ಲ, ಇದು ಸಮಸ್ತ ಮೈಸೂರಿನವರು, ಸಮಸ್ತ ಕರ್ನಾಟಕದವ್ರು ಸೇರಿರುವಂಥದ್ದು ವಿಷಯ. ಅವರು ಇದು ಈ ಲೆಗಸಿ ಇರೋದು ಪ್ರತಿಯೊಬ್ಬರದ್ದು ಸಹ. ಆ ನಿಟ್ಟಿನಲ್ಲಿ ಅವರು ಮುಂದುವರಿತಾ ಇದ್ರು. ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇದೆ.
ಅವ್ರು ಕನ್ವಿನ್ಸ್ ಆಗಿದ್ದಾರೆ ಅಂತ ಅನ್ಕೋತೀರ ತಮ್ಮ ಡಾಕ್ಯುಮೆಂಟ್ಸ್?
ಅವ್ರು ಕನ್ವಿನ್ಸ್ ಆಗೋದು ಇಲ್ವೋನೋ ನಮಗೇನು ಅದು ಮುಖ್ಯ ಅಲ್ಲ. ನಮಗೆ ಕಾನೂನಾತ್ಮಕವಾಗಿ ಏನು ನಿಜ ಸತ್ಯ, ಆಗಲೇ ನಾಮಕರಣ ಆಗಿರುವಂಥದ್ದು ರೋಡು, ಅವ್ರನ್ನ ಗುರುತಿಸಿ ಏನು ಕಾನೂನು ಮತ್ತು ಅವರ ನೀತಿ ನಿಯಮ ಮೂಲಕ ಕೆಲಸ ಮಾಡಲಿ ಅಂತ ನಮ್ಮ ಆಸೆ.
ಡಾಕ್ಟರ್ ಲಕ್ಷ್ಮೀ ನರಸಿಂಹನ್ ಅವರು ದಯವಿಟ್ಟು ವೇದಿಕೆ ಬರಬೇಕು ಕೇಳಿಕೊಳ್ತೀವಿ.
ಯಾಕಂದ್ರೆ ಅವ್ರು ಮೊನ್ನೆನೇ ಒಂದು ಹೇಳ್ತಾ ಇದ್ರು, ಕೆಲವೊಂದನ್ನು ಬದಲಾಯಿಸ್ಬೋದು ನಾವು, ಇದ್ರಲ್ಲೂ ಕೂಡ ನಿಯಮದಲ್ಲಿ ಇದೆ ನಮ್ಮ ಹತ್ರ ಅಂತ ಕೂಡ ಹೇಳ್ತಾರೆ.
ಡಾಕ್ಟರ್ ಲಕ್ಷ್ಮೀ ನರಸಿಂಹನ್.
ಕಾನೂನಲ್ಲಿ ಅವಕಾಶ ಇದೆ ಅಂತ ಸರ್.
ಅಲ್ಲಿಗೆ ಬದಲಾಯಿಸೋ ಮೂಡಲ್ಲಿ ಇದ್ದಂಗೆ ಇದಾರಲ್ವಾ ಅಂತ ಅವರು ಬದಲಾಯಿಸೋದು ಕೂಡ ತಪ್ಪಾಗಲ್ಲ ಅಂತ.
ಬದಲಾಯಿಸ್ಬೋದು ಅಂತ ಇಲ್ಲಿಗೆ ಅದಕ್ಕೆ ಯಾವುದೋ ಒಂದು ಮುಖ್ಯವಾದ ಕಾರಣ ಇರಬೇಕು.
ಸತೀಶ್ ಜಿ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳ್ಕೊಳ್ತೀವಿ.
ಇಲ್ಲಿ ಜನರ ಹಿತಕ್ಕಾಗಿ ಶುರುವಾಗಿರುವಂಥದ್ದು ಅನೇಕ ಸಂಸ್ಥೆಗಳು ಪ್ರಿನ್ಸೆಸ್ ಕೃಷ್ಣಾಜಮ್ಮಣ್ಣಿ ಅವರ ಹೆಸರಿಂದಾನೇ ಶುರುವಾಗಿರೋದು.
ಶ್ರೀ ಸತೀಶ್ ಜಿ ಪಂಚವಟಿ ಅವರು ವೇದಿಕೆಯಲ್ಲಿದ್ದಾರೆ. ಹಾಗೆಯೇ ಶ್ರೀ ನಾರಾಯಣ ಸ್ವಾಮಿ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಸಮಾಜದ ಹಿತಕ್ಕಾಗಿ ಆ ನೆನಪಿನಲ್ಲಿ ಅವರ ಹೆಸರನ್ನು ಇಟ್ಟಿದ್ದಾರೆ.
ಶ್ರೀ ನಾರಾಯಣ ಸ್ವಾಮಿ ಅವರು ಅಖಿಲ ಭಾರತಿ ಬ್ರಾಹ್ಮಣ ಸಂಘ ಅಧ್ಯಕ್ಷರು.
ಇದೆಲ್ಲನೂ ಕೂಡ ಲೆಗಸಿ ಮೈಸೂರಿನ ಪಾರಂಪರೆ ಗುರುತಿಸ್ದೇನೆ ಅವ್ರದೇ ಆದ ಒಂದು ಇತಿಹಾಸ ಸೃಷ್ಟಿ ಮಾಡೋಕ್ಕೆ ಹೋಗ್ತಾ ಇದ್ರೆ ಅದು ತಪ್ಪು ಅಂತ ನಾವು ಹೇಳ್ತಾ ಇದ್ದೀವಿ.
ಶ್ರೀ ಮನೋಜ್ ಒಂದಪ್ಪ ದಯವಿಟ್ಟು ಬರಬೇಕು. ಈ ಒಂದು ಜಿಲ್ಲಾ ರಾಜ್ಯ ಸಮಿತಿಯಿಂದ ಮೈಸೂರು ಜಿಲ್ಲಾ ಅಧ್ಯಕ್ಷರು
ಸರ್, ಇಷ್ಟೆಲ್ಲ ದಾಖಲಾತಿ ಕೊಟ್ಟರು ಕೂಡ ಕಾಂಗ್ರೆಸ್ನವರು ಈವರೆಗೆ ಅಧಿಕೃತ ದಾಖಲಾತಿಗಳಿಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಮನೋಜ್ ಮಂದಪ್ಪ ಅವರು ದಯವಿಟ್ಟು ಬರಬೇಕಾಗಿ ಕೇಳ್ಕೊಳ್ತೇನೆ.
ಅದು ನೀವೇ ಅವ್ರಿಗೆ ಮತ್ತೊಮ್ಮೆ ನಾವು ತಿರ್ಗಾ ಒತ್ತಾಯಿಸ್ತಾ ಇರ್ತೀವಿ. ಆದರೆ ಅದಕ್ಕೂ ಕೂಡ ಅಂದರೆ ಮುಂದೆನೇ ಸಾಕ್ಷಿ ಕಾಣುವ ಒಂದು ಸಂದರ್ಭದಲ್ಲಿ ಅವರು ಏನು ಅದಕ್ಕೆ ಸ್ಪಷ್ಟತೆಯನ್ನು ಕೊಡದೇ ಇರೋ ಕಾರಣಕ್ಕಾಗಿ ನಾವೇನು ಇನ್ನೊಂದು ನಾವು ಕಾನೂನಾತ್ಮಕವಾದ ಹೋರಾಟನೇ ಮಾಡಬೇಕಾಗುತ್ತೆ.
ಡಾಕ್ಟರ್ ಪಿ ಗಣೇಶ್ ಕುಮಾರ್ ಸರ್ ಅವರು ಕ್ರೀಡಾ ಭಾರತಿಯ ನಿಕಟಪೂರ್ವ ಜಿಲ್ಲಾ ಅಧ್ಯಕ್ಷರು ಅವರು ಕೂಡ ವೇದಿಕೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ವಿ. ಶ್ರೀ
ಅಲ್ಲ, ಇಷ್ಟೆಲ್ಲ
ನಿಧಾನವಾಗಿ ಮತ್ತೆ ನೀವು
ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ವಿ.
ಹೋರಾಟದ ನಡುವೆಯೂ ಕೂಡ ಅವ್ರು ಏನಾದ್ರು ರಸ್ತೆಗೆ ಹೆಸರಿಡ್ತೀನಿ ಅಂತ ಹೇಳಿದ್ರೆ ಸರ್ ಹೋರಾಟ ಆಗಿರುತ್ತೆ.
ದಯವಿಟ್ಟು ವೇದಿಕೆ ಬರಬೇಕು.
ಅವರಿಂದ ಏನು ಹೇಳಿಕೆ ಅಥವಾ ಅವರ ಏನು ನಿಲುವಲ್ಲಿ ಬದಲಾವಣೆ ಅಂತ ನಾನಂತೂ ನೋಡಿಲ್ಲ.
ಶ್ರೀ ರಮೇಶ್ ಸರ್ ವಿಜಯನಗರ ಮಾತನಾಡ್ತಾರೆ.
ಸರ್ ಈಗ ನಿಧಾನವಾಗಿ ಮತ್ತೆ
ಶ್ರೀ ರಮೇಶ್ ಜಿ ಉದ್ಯಮಿಗಳು ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳ್ಕೊಳ್ತೀನಿ.
ಅರಮನೆ ಟಾರ್ಗೆಟ್ ಆಗ್ತಾ ಇದೆಯಾ ಪೊಲಿಟಿಕಲಿ?
ಡಾಕ್ಟರ್ ಧನೇಂದ್ರ ಸರ್, ಧನೇಂದ್ರ ಜಿ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳ್ಕೊಳ್ತೇನೆ.
ಇದೇನು ತಿರ್ಗಾ ಅಂತಲ್ಲ, ಇವಾಗ ಹೆಚ್ಚು ಗಮನ ಬರ್ತಾ ಇದೆ. ಈ ಒಂದು ರಾಜಕೀಯದ ಒಂದು ವೃತ್ತಿಜೀವನ ಪ್ರಾರಂಭ ಆಗಿದ ನಂತರ ಹೆಚ್ಚು ಗಮನ ಹರಿಸ್ತಾ ಇದ್ದಾರೆ ಅಷ್ಟೇ ಜನ.
ಡಾಕ್ಟರ್ ಧನೇಂದ್ರ ಸರ್ ಅವರು ಈಗ ಮುಂದಿನ ಪಂದ್ಯಾಟಕ್ಕೆ ತೀರ್ಮಾನ ಸಜ್ಜುಗೊಳಿಸಿದಾಗ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳ್ಕೊಳ್ತೇನೆ.
ಇದು ನಿರಂತರವಾಗಿ ನಡೀತಾ ಇರುವಂಥದ್ದು ಕೆಲಸ.
ಅಲ್ಲ, ಟಾರ್ಗೆಟ್ ಈಗ ಹೆಚ್ಚಾಗ್ತಾ ಇದೆ ಅಂತ.
ಇಲ್ಲ, ನನ್ನ ಪ್ರಕಾರ ಇದು ಹಿಂದೆನೂ ಇಷ್ಟೇ ಆಗ್ತಾ ಇತ್ತು, ಇವಾಗಲೂ ಸಹ ಇದೇ ಆಗ್ತಾ ಇರೋದು.
ಮಾಜಿ ಶಾಸಕರಾದ
ಅಲ್ಲ, ನೀವು ಸಂಸದರಾದ್ಮೇಲೆ ಅದು ಹೆಚ್ಚಾಗ್ತಿದ್ಯಾ ಹೇಗೆ ರಾಜಕಾರಣಕ್ಕೆ ಬಂದ ಮೇಲೆ ಹಾಗೆ?
ನಾಗೇಂದ್ರ ಸರ್ ಅವರು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಮುಂದಿನ ಆಟಕ್ಕೆ ತಯಾರಿಕೆಗಳನ್ನು
ಇಲ್ಲ, ನಾನು ಹೇಳ್ತಾ ಇರೋದು ಹಿಂದೆನೂ ಸಹ ಇದೇನು ಹೊಸದಲ್ಲ, ಹಿಂದೆನೂ ಕೂಡ ಇದಾಗ್ತಾ ಇತ್ತು.
ಡಾಕ್ಟರ್ ಅನಿಲ್ ಥಾಮಸ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೀವಿ.
ಇದಕ್ಕೆ ಹೆಚ್ಚು ನಾವು ಪ್ರಚಾರ ಏನು ಕೊಡ್ತಾ ಇರಲಿಲ್ಲ. ಮತ್ತು ಇವತ್ತು ಸಹ ಅದೇನು ನಮ್ಮಲ್ಲಿ ಏನು ಅರಮನೆಗೆ ಒಂದು ಅನುಕಂಪ ಸೃಷ್ಟಿ ಮಾಡುವಂಥದ್ದು ನಮಗೇನು ಆಸೆ ಇಲ್ಲ.
ಡಾಕ್ಟರ್ ಅನಿಲ್ ಥಾಮಸ್ ಅವರು,
ನಾವು ಹೇಳ್ತಾ ಇರೋದು ಇದು ಆಗ್ತಾ ಇರೋದು ನಿರಂತರವಾಗಿ.
ಎನ್.ಆರ್. ಮಂಜುನಾಥ್ ಸರ್ ಅವರು ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ವಿ.
ಏನು ನಾವು ಕಾನೂನಾತ್ಮಕವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಏನು ಸುಮಾರು 40 ವರ್ಷದಿಂದ ನಮ್ಮ ತಂದೆಯವ್ರ ಸಮಯದಿಂದ ಇವತ್ತುವರೆಗೂ, ಇದೇನು ಹೊಸದಲ್ಲ ಇಂಥ ಟಾರ್ಗೆಟ್ ಮಾಡೋದು.
ಒಂದು ತಂಡ ತಿಲಕ್ ಜಿ, ಎರಡನೇ ತಂಡ ನಾರಾಯಣ ಸ್ವಾಮೀಜಿ.